ಎಲ್ಲರಿಗೂ ನಮಸ್ಕಾರ. ಈಗ ನಾವು ಉದ್ದನೇ ಆಗಿರ್ತಕ್ಕಂಥ ಕೂದಲನ್ನು ಪಡ್ಕೋಬೇಕು ಅಂತಂದು ಹೇಳಿದರೆ ನೋಡಿ, ನಿಮಗೆ ಯಾವುದು ಸಿಗುತ್ತೋ ನಿಮ್ಮ ಒಂದು ಹತ್ತಿರದ ಅಂಗಡಿಗಳಲ್ಲಿ ಯಾವ ಮೆಹಂದಿ ಪೌಡ್ರ್ ಸಿಗುತ್ತೋ ಆ ಮೆಹಂದಿ ಪೌಡ್ರನ್ನು ತೊಗೊಂಡು, ಸೊ ಇಲ್ಲಿ ಡಿಕಾಕ್ಷನ್ ಅಂತ ಹೇಳ್ತೀವಲ್ವ, ಡಿಕಾಕ್ಷನ್ ಅಂತಂದರೆ ಅದರಲ್ಲಿ ಏನೇನು ಸೇರಿಸ್ಬೇಕು ಅಂತಂತ ಹೇಳಿದರೆ ಸ್ವಲ್ಪ ನೀರನ್ನು, ಅಂದರೆ ನಿಮಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಇಟ್ಬಿಟ್ಟು ಅದರೊಳಗೆ ಕಾಫಿ ಪೌಡ್ರು, ಹಾಗೆ ಆಲೋವೆರಾ ಜೆಲ್ಲು, ಹಾಗೆ ಒಂದೆರಡು ಇದು ಮೆಣಸು ಅಥವಾ ಲವಂಗವನ್ನು ಹಾಕಿ ಏನು ಮಾಡ್ತೀರಾ ಅಂತೇಳಿದರೆ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ ಯಾವ ರೀತಿ ಇರಬೇಕು ಅಂತಂದರೆ ಈಗಾಗಲೇ ನಿಮಗೆ ಸ್ಕ್ರೀನ್ ಮೇಲೆ ಸೋಸುವಂತಹ ಒಂದು ವಿಡಿಯೋ ಕಾಣಿಸ್ತಾ ಇದೆ. ಸೊ ಡಿಕಾಕ್ಷನ್ ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಒಮ್ಮೆ ಮನೆಯಲ್ಲಿ ನಾವೇನಾದರೂ ಹಾಲು ಕೆಟ್ಟೋದಾಗ ಅಥವಾ ಏನಾದರೂ ಯಾರಾದರೂ ಮನೆಗೆ ಬಂದಾಗ ಹಾಲು ಇಲ್ಲದೆ ಇದ್ದಾಗ ಡಿಕಾಕ್ಷನ್ ಅಂತ ಮಾಡ್ತೀವಿ. ಆ ಡಿಕಾಕ್ಷನ್ಗೆ ನಾವೇನು ಮಾಡ್ತೀವಿ, ಮಂಡಕ್ಕಿ ಹಾಕ್ಕೊಂಡು ಕುಡಿತೀವಲ್ಲ, ಸೊ ಅದೇ ಡಿಕಾಕ್ಷನನ್ನೇ ನಾನೀಗ ಮೆಹಂದಿಗೆ ಕಲಿಸ್ತಾ ಇರೋದು. ನೋಡ್ತಾ ಇದ್ದರೆ ಈಗ ಮೆಹಂದಿಗೆ ಎಷ್ಟು ಬೇಕೋ ಅಷ್ಟು ಡಿಕಾಕ್ಷನನ್ನು, ಅಂದರೆ ನಿಮಗೆ ಯಾವುದು ಹೆನ್ನ ಸಿಗುತ್ತೋ ಅಥವಾ ಯಾವ್ದಾದ್ರು ಸೂಪರ್ ಹೀರೋ ಸಿಗುತ್ತೋ, ಯಾವುದು ಮಾರ್ಕೆಟಲ್ಲಿ ನಿಮಗೆ ಸಿಗುತ್ತೆ ಅಲ್ವಾ, ಲಭ್ಯವಿರುತ್ತಲ್ವ, ಆ ಒಂದು ಮೆಹಂದಿ ಪೌಡ್ರಿಗೆ ಹೀಗೆ ಡಿಕಾಕ್ಷನ್ ನೀರನ್ನು ಹಾಕಿ ಏನು ಮಾಡಬೇಕು, ಸ್ವಲ್ಪ ಅಳತೆಗೆ ತಕ್ಕಂತೆ ಏನು ಮಾಡಬೇಕು ಅಂತ ಹೇಳಿದರೆ ಕಲಿಸ್ತಾ ಬರಬೇಕು. ನೋಡಿ, ಗಂಟುಗಳಿಲ್ಲದೆ ಕಲಿಸ್ತಾ ಹೋಗಬೇಕು, ಕಾಣಿಸ್ತಾ ಇದೆ. ಇದರಿಂದ ನಿಮಗೆ ಉದ್ದವಾಗಿರ್ತಕ್ಕಂತಹ, ದಟ್ಟಣೆಯಾಗಿರ್ತಕ್ಕಂಥ, ಹಾಗೆ ತುಂಬಾ ಶೈನಿ ಇರ್ತಕ್ಕಂಥ ಕೂದಲನ್ನು ನೀವು ನಿಮ್ಮದಾಗಿಸ್ಕೋಬೋದು. ನೋಡಿ ಹೇಗೆ ಕಲಿಸ್ಬೇಕು ಅಂತ ಅನ್ನೋದನ್ನು ನೀವು ವಿಡಿಯೋ ನೋಡ್ತಾ ಇದ್ರೆ ಸ್ವಲ್ಪ ಸ್ವಲ್ಪನೇ ಡಿಕಾಕ್ಷನನ್ನು ಹಾಕ್ಕೊಂಡು ಏನು ಮಾಡಬೇಕು, ಅದನ್ನು ನಯವಾಗಿ ತುಂಬ ಮೃದುವಾಗಿ ಏನು ಮಾಡಬೇಕು, ಒಂದು ಚೂರು ಕೂಡ ಗಂಟುಗಳಿಲ್ಲದೆ ಏನು ಮಾಡಬೇಕು ಅಂತ ಹೇಳಿದ್ರೆ ಕಲಿಸ್ತಾ ಹೋಗಬೇಕು. ನೋಡ್ತಾ ಇದ್ದೀರಾ, ಅಂದರೆ ಒಂದು ಸ್ಪೂನನ್ನು ತೊಗೊಂಡು ಏನು ಮಾಡಬೇಕು, ನಯವಾಗಿ ಏನು ಮಾಡಬೇಕು, ಅದನ್ನು ಕಲಿಸ್ತಾ ಬರಬೇಕು. ನೋಡಿ ಹಾಗೆ ಗಟ್ಟಿಯಾಗಿದೆ ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ಡಿಕಾಕ್ಷನನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇದ್ದೀರಾ, ಈಗ ಕೈಯಿಂದ ಅದು ನೋಡಿದ್ರು ಕೂಡ ನೋಡಿ ಜಸ್ಟ್ ತೋರಿಸ್ತಾ ಇದ್ದೀನಿ ನಾನು ಎಷ್ಟು ರೆಡ್ ಕಾಣಿಸ್ತಾ ಇದೆ ಅಂತ. ಇನ್ನು ತಲೆಯ ಕೂದಲಿಗೆ ಹಚ್ಚಿದರೆ ಇನ್ನು ಯಾವ ಬಣ್ಣ ಬರ್ಬೋದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಅಂದರೆ ತುಂಬಾ ಶೈನಿ ಕಾಣಿಸುತ್ತೆ. ಇದ್ರ ಮೇಲೆ ನೀವು ಯಾವುದೇ ಕಲರ್ಸನ್ನು ಅಪ್ಲೈ ಮಾಡಿದರೂ ಕೂಡ ತುಂಬಾ ಅಂದರೆ ಬಹಳ ಬಾಳಿಕೆ ಬರುವಂಥ ಒಂದು ಬಣ್ಣ. ಅಂದರೆ ಬೇಗ ಒಂದು ವಾರದಲ್ಲಿ 2-3 ಸರಿ ಸ್ನಾನ ಮಾಡಿದ ತಕ್ಷಣ ಹೋಯ್ತಪ್ಪ ಅನ್ನೋ ಗೋಳಾಟ ಎಲ್ಲ ಇರೋದಿಲ್ಲ. ನೀವು ಎಷ್ಟೇ ಸರಿ ಸ್ನಾನ ಮಾಡಿದರೂ ಕೂಡ ಇದ್ರ ಮೇಲೆ ನೀವು ಬ್ಲ್ಯಾಕ್ ಕಲರ್ ಅಂದರೆ ವೈಟ್ ಸೇರ್ಸ್ ಆಗಿರೋದನ್ನು ಕವರ್ ಮಾಡಬೇಕು ಅಂದರೆ ಮೊದಲಿಗೆ ನೀವೇನು ಮಾಡಬೇಕು ಅಂತ ಹೇಳಿದರೆ ಈ ಕಲರನ್ನು ಮೀನ್ಸ್ ಈ ಮೆಹಂದಿಯನ್ನು ಫಸ್ಟು ಅಪ್ಲೈ ಮಾಡಬೇಕು. ನೋಡಿ ಹೇಗೆ ಒಂದು ಸ್ಪೂನ್ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹೀಗೆ ಕೆದರಿ ಕೆದರಿ ಆ ಗಂಟುಗಳನ್ನೆಲ್ಲ ಚೆನ್ನಾಗಿ ಹೊಡಿಬೇಕು. ಗಂಟುಗಳನ್ನೆಲ್ಲ ಈ ಥರ ಹೊಡೆಯೋದ್ರಿಂದ ನಮಗೆ ಏನು ಬೆನಿಫಿಟ್ ಅಂತ ನೀವು ಕೇಳ್ತಾ ಹೋದರೆ, ಸೊ ನಮಗೆ ಕೂದಲಿಗೆ ಅಪ್ಲೈ ಮಾಡಲಿಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ತೆಳುವಾಗೂ ಕೂಡ ಕಲಿಸ್ಬಾರ್ದು, ತುಂಬ ಗಟ್ಟಿಯಾಗೂ ಕೂಡ ಕಲಿಸ್ಬಾರ್ದು. ಮೀಡಿಯಮ್ ಆಗಿ ಸ್ವಲ್ಪ ಸ್ವಲ್ಪನೇ ಆ ಒಂದು ಡಿಕಾಕ್ಷನನ್ನು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಹೋಗಬೇಕು. ಕಾಣಿಸ್ತಾ ಇದೆ ನಿಮಗೆ ಸ್ಕ್ರೀನ್ ಮೇಲೆ. ವಿಡಿಯೋದಲ್ಲಿ ಅದು ನೋಡ್ತಾ ಇದ್ದರೆ ಎಷ್ಟು ರೆಡ್ಡಿಶು ಮೀನ್ಸ್ ಬ್ರೌನ್ ಕಲರ್ ಬರ್ತಾ ಇದೆ ಅಂತ ನೋಡಿ. ಹೀಗೆ ನಮ್ಮ ಕೂದಲಿನ ರಹಸ್ಯ ಇದೆ ಸ್ನೇಹಿತರೆ.
ಸೊ ಇದಕ್ಕೆ ನೀವೇನಾದರೂ ಬೇರೆ ತುಂಬಾ ಕಾಸ್ಟ್ಲಿ ಆಗಿರ್ತಕ್ಕಂಥ ಶಾಂಪೂ ಅಥವಾ ಇನ್ನಿತರ ವಸ್ತುಗಳನ್ನು ಆ್ಯಡ್ ಮಾಡ್ತೀವಿ ಅಂತಂದರೆ ಅದಲ್ಲ. ಫಸ್ಟು ಕೂದಲುಗಳ ಬೇರುಗಳಿಗೆ ಏನು ಬೇಕು ಅಲ್ವ, ಅದನ್ನು ನೈಸರ್ಗಿಕವಾಗಿ ಸಿಗುವಂಥ ವಸ್ತುಗಳಿಂದ ನಾವು ಒದಗಿಸ್ಬೇಕಾಗುತ್ತೆ. ಸೊ ನಾವು ಮನೆ ಕಟ್ಟುವಾಗ ಪಾಯ ಹೇಗೆ ಮುಖ್ಯನೋ ಹಾಗೆ ಕೂದಲಿನ ಬುಡಕ್ಕೂ ಕೂಡ ನಾವು ಹಾಕುವಂಥ ಒಂದು ಮೆಹಂದಿ ಅಂತನ್ನುವಂಥದ್ದು ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ಮೊದಲು ನೀವು ಮೆಹಂದಿಯನ್ನು ಅಪ್ಲೈ ಮಾಡ್ತಾ ಬನ್ನಿ. ತನ್ನಷ್ಟಕ್ಕೆ ತಾನೇ ಏನಾಗುತ್ತೆ ಅಂಥೇಳಿ ಕೂದಲು ದಟ್ಟವಾಗಿ ತುಂಬಾ ಶೈನಿ ಆಗಿರ್ತಕ್ಕಂಥ ಕೂದಲುಗಳನ್ನು ಬೆಳೆಸ್ತಾ ಹೋಗ್ಬೋದು. ನೋಡ್ತಾ ಇದ್ದೀರ ಫೋಟೋದಲ್ಲಿ, ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇನ್ನೂ ಕೂಡ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ಸೊ ನೋಡಿ, ಶೈನಿಯಾಗಿ ಹೀಗೆ ಸುಂದರ ಕೂದಲುಗಳನ್ನು ನಿಮ್ಮದಾಗಿಸಿಕೊಳ್ಳಿ. Thank you.